ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome back to my channel. ನೋಡಿ, ಇವತ್ತು ನಾನು ಅವಲಕ್ಕಿ ಬಳಸ್ಕೊಂಡು ಒಂದು ಕಪ್ ಅವಲಕ್ಕಿ ಬಳಸ್ಕೊಂಡು ಇಷ್ಟು ಚೆನ್ನಾಗಿರೋ ಅಂಥ ಅವಲಕ್ಕಿ ಒಗ್ಗರಣೆ ಮಾಡಿದ್ದೀನಿ. ಈ ಹಿಂದೆ ನಾನು ಪೇಪರ್ ಅವಲಕ್ಕಿಲಿ ಮಾಡಿ ತೋರಿಸಿದ್ದೆ, ಈಗ ದಪ್ಪ ಅವಲಕ್ಕಿಲಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹರಳ್ಕೊಂಡಿದೆ ಅವಲಕ್ಕಿ. ನೋಡಿ ಗರ್ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಿದ್ದೀರಲ್ಲ. ಕಲರ್ಫುಲ್ಲಾಗಿ ಗೋಡಂಬಿ, ಒಣಮೆಣಸಿನ್ಕಾಯಿ, ಕೊಬ್ಬರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯವಿಟ್ಟು ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ಬನ್ನಿ ಈಗ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಬನ್ನಿ ಈಗ ಅವಲಕ್ಕಿ ಸ್ನ್ಯಾಕ್ಸ್ನ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಕಪ್ಪಷ್ಟು ಈ ಥರ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ತೆಳು ಅವಲಕ್ಕಿ ಎಲ್ಲ ಅವಲಕ್ಕಿ ಒಗ್ಗರಣೆ ಮಾಡ್ತೀವಲ್ಲ, ಆ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಬಟ್ಲು ಶೇಂಗಾ ತೊಗೊಂಡಿದ್ದೀನಿ. ಜೊತೆಗೆ ಇದು ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿನ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಥರ ನೋಡಿ ಕೊಬ್ಬರಿ ಇರುತ್ತಲ್ಲ, ಅದನ್ನು ತೆಳ್ಳಗೆ ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಈಗ ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ನೋಡಿ, ಈಗ ಅವಲಕ್ಕಿ ಕರಿಯೋದಕ್ಕೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಚರಡಿ ಇರೋದು ಅಥವಾ ಹೋಲೋರು ಇತ್ತಲ್ಲ, ಆ ಥರ ಹ್ಯಾಂಡಲ್ ಇದ್ದರೆ ಚೆನ್ನಾಗಿ ಅವಲಕ್ಕಿ ಕರಿಯೋದಕ್ಕೆ. ಈಗ ಎಣ್ಣೆ ಕಾದಿದೆ ನೋಡಿ, ಈ ಥರ ಹಾಕಿದ ತಕ್ಷಣ ಅವಲಕ್ಕಿ ಮೇಲೆ ಬಂದುಬಿಡಬೇಕು, ಆ ಥರ ಕಾಯಬೇಕು ಎಣ್ಣೆ. ಕಾದ ನಂತರ ಲೋ ಫ್ಲೇಮಲ್ಲಿ ಮಾಡ್ಕೊಂಬಿಡಿ. ನೋಡಿ, ಈಗ ಇಷ್ಟಿಷ್ಟೇ ಹಾಕ್ತಿದ್ದೀನಿ ಇದ್ರಾಗೆ. ಈ ಥರ ಸೌಟಲ್ಲಿ ಹಾಕ್ಕೊಂಡಾರು ಹಾಕ್ಬೋದು ಅಥವಾ ಡೈರೆಕ್ಟ್ ಎಣ್ಣೆಗಾರು ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅವಲಕ್ಕಿ, ಹಾಕಿದ್ರಲ್ಲ. ಈ ಥರ ಈ ಥರ ಜರಡಿ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ ಅವಲಕ್ಕಿ ಕರಿಯೋದಕ್ಕೆ. ದಿಢೀರಂತ ಆಗುತ್ತೆ, ಹತ್ತೈದು ನಿಮಿಷದಲ್ಲಿ ಮಾಡ್ಕೋಬೋದು. ಮಕ್ಕಳು ಬರೋ ಟೈಮ್ ಆಗಿರೋದ್ರಿಂದ ಈಗ ಮಾಡಿಟ್ಬಿಟ್ರೆ ಬಂದ ತಕ್ಷಣ ಮಕ್ಕಳು ತಿಂತಾರೆ. ನೋಡಿ, ಈಗ ಇದನ್ನು ಒಂದು ಬಾಣಲೆಗೆ ತೆಕ್ಕೋತಾ ಇದ್ದೀನಿ. ನೋಡಿ, ಮತ್ತೆ ಹಾಕೋತಾ ಇದ್ದೀನಿ. ಇಷ್ಟಿಷ್ಟೇ ಹಾಕ್ಕೊಳ್ಳಿ, ಅದು ಹರಳ್ಕೊಂಬಿಡುತ್ತೆ ತುಂಬ. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅವಲಕ್ಕಿನ ಕರ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಎಲ್ಲ ಅವಲಕ್ಕಿ. ಮೇಯ್ನ್ ಇದಕ್ಕೆ ಒಳ್ಳೆ ಕ್ವಾಲಿಟಿ ಇರೋ ಅವಲಕ್ಕಿ ತೊಗೊಳ್ಳಿ, ಯಾವುದ್ಯಾವುದೋ ತೊಗೋಬೇಡಿ, ಚೆನ್ನಾಗಿರೋದಿಲ್ಲ. ಈ ಥರ ಎಣ್ಣೆ ಇಳಿಸ್ಬಿಟ್ಟು ಹಾಕೋತಾ ಇದ್ದೀನಿ. ಈಗ ನೋಡಿ, ಈಗ ಡೈರೆಕ್ಟು ಬಾಣಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಆದರೆ ಪ್ಲೇಟ್ ಆದರೆ ಸೀದೋಗ್ಬಿಡುತ್ತೆ, ಹಾಗಾಗಿ ನಾನು ಡೈರೆಕ್ಟು ಸೌಟಿಗೆ ಹಾಕ್ಕೊಂಡಿದ್ದೀನಿ. ನೀವು ಈ ಥರನೂ ಕರ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಸ್ವಲ್ಪ ಕೆಂಪಾಗ್ಬಿಡುತ್ತೆ, ಬೇಗ ತೆಕ್ಕೊಳ್ಳೋಕ್ಕಾಗೋದಿಲ್ಲ ಅದ್ರಲ್ಲಿ ಹಾಕಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಹರಡ್ಕೋತಾ ಇದೆ ಅಂತ ಅವಲಕ್ಕಿ.
ಇಷ್ಟಿಷ್ಟೇ ಹಾಕ್ಕೊಂಡು ಎಲ್ಲನೂ ಈ ಥರ ಕರಿದು ರೆಡಿ ಮಾಡಿ ಇಟ್ಕೋತಿದ್ದೀನಿ ನಾನು. ಅದು ಒಳ್ಳೆ ಹೂವು ಹೂವು ಥರ ಹಳ್ಕೊತಾ ಇದೆ, ಅಷ್ಟು ಚೆನ್ನಾಗಿದೆ ಅವಲಕ್ಕಿನೂ. ಈಗ ಎಲ್ಲ ಅವಲಕ್ಕಿನೂ ಇದೇ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೋತೀನಿ. ನೀವು ಈ ಖಾರ ಬೂಂದಿ ಬರುತ್ತಲ್ಲ, ಅದನ್ನು ಮನೇಲೇ ಮಾಡ್ಕೋಬೋದು, ಅಥವಾ ಅಂಗಡಿಯಿಂದ ಖಾರ ಬೂಂದಿ ತಂದು ಬಂದು ಅದಕ್ಕೆ ಈ ಥರ ಎಕ್ಸ್ಟ್ರಾ ಅವಲಕ್ಕಿ, ಶೇಂಗಾ, ಹುರ್ಗಡ್ಲೆ ಎಲ್ಲ ಹಾಕಿದ್ರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಆ ಥರನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಇಷ್ಟು ಹಾಕಿದ್ರೆ ಬಟ್ಲು ತುಂಬ ಆಗುತ್ತೆ ಅವಲಕ್ಕಿ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಅವಲಕ್ಕಿ. ಎಣ್ಣೆ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಕಪ್ಪಾಗಿಬಿಡುತ್ತೆ, ಆಮೇಲೆ ಯೂಸ್ ಮಾಡೋಕ್ಕೆ ಬರೋದಿಲ್ಲ. ನೋಡಿ, ಈಗ ಎಲ್ಲ ಅವಲಕ್ಕಿನೂ ಈ ಥರ ಕರಿದು ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ನೋಡಿ ಎಷ್ಟು ರೋಸ್ಟಾಗಿ ಬಂದಿದೆ ಅಂತ. ಒಂದು ಕಪ್ ಅವಲಕ್ಕಿ ನೋಡಿರಿ ಬಾಣಲಿ ತುಂಬ ಆಗಿದೆ. ಈಗ ಇದಕ್ಕೆ ಎಕ್ಸ್ಟ್ರಾ ಮತ್ತೆ ಮಿಕ್ಕಿದೆಲ್ಲ ಹಾಕ್ಕೊಳ್ಳೋಣ. ಇದೇ ಥರ ಸೌಟ್ ಇಟ್ಬಿಟ್ಟು ಇದಕ್ಕೆ ಶೇಂಗಾ ಹಾಕ್ಕೋತಾ ಇದ್ದೀನಿ, ಅರ್ಧ ಬಟ್ಲು. ಈ ಥರ ಚೆನ್ನಾಗಿ ಕೆಂಪಾಗಬೇಕು ಶೇಂಗಾ ಅದು. ನೋಡಿ, ಈ ಥರ ಸ್ಪೂನಲ್ಲಿ ಕೈ ಆಡಿಸ್ಕೊಂಡು ಹಾಕ್ಕೊಳ್ಳೋಣ. ಕಾಲು ಕೆ ಜಿ ಅವಲಕ್ಕಿ ಆಗಿಬಿಟ್ರೆ ಮನೆ ಮಂದಿಗೆಲ್ಲ ಆಗುತ್ತೆ ಒನ್ ಟೈಮ್ ತಿನ್ನೋದಕ್ಕೆ. ಅಥವಾ ನೀವು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಡಬ್ಬಿಲಿ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಟೀ ಟೈಮಲ್ಲಿ ತಿನ್ಕೋಬೋದು. ನೋಡಿ, ಶೇಂಗಾನು ಫ್ರೈ ಆಗಿದೆ ಇದೀಗ. ನೋಡಿ, ಈಗ ಇದನ್ನು ಅವಲಕ್ಕಿಗೆ ಹಾಕೋತಿದ್ದೀನಿ. ಈ ಥರ ಎಣ್ಣೆ ಇಳಿಸ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಹಾಗೆಯೇ ಹುರ್ಗಡ್ಲೆ ಹಾಕೋತಾ ಇದ್ದೀನಿ ಸ್ವಲ್ಪ. ಇದು ಆಲ್ರೆಡಿ ಸ್ವಲ್ಪ ರೋಸ್ಟೇ ಇರುತ್ತೆ. ಸೆಕೆಂಡ್ ಒಂದೇ ಸೆಕೆಂಡು ಲೈಟಾಗಿ ರೋಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ ಅಷ್ಟೇ. ಈಗ ಇದಕ್ಕೇ ಸ್ವಲ್ಪ ಗೋಡಂಬಿ ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಗೋಡಂಬಿನ ಇದರಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಫ್ರೈ ಆಗುತ್ತೆ ಗೋಡಂಬಿ ಸಹ. ನೋಡಿ, ಇದಾಗಿದೆ, ಇದನ್ನು ಹಾಕ್ಕೋತಾ ಇದ್ದೀನಿ. ಆನಂತರ ಕೊಬ್ಬರಿದು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದು ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಈ ಥರ ಸಪ್ರೇಟಾಗಿ ಫ್ರೈ ಮಾಡಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ.
ಹಾಗೆಯೇ ನನ್ನ ವೀಡಿಯೋಸು ನಿಮಗೆ ಇಷ್ಟ ಆಗ್ತಿದೆ ಅನ್ಕೋತಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರೂ ನನ್ನ ವೀಡಿಯೋಗಳನ್ನ ಕಾಮೆಂಟ್ ಮಾಡ್ತಾಯಿಲ್ಲ, ಜಾಸ್ತಿ ವ್ಯೂಸ್ ಬರ್ತಿದೆ ಬಟ್ ಕಾಮೆಂಟ್ ಬರ್ತಾಯಿಲ್ಲ, ಲೈಕ್ಸ್ ಬರ್ತಾಯಿಲ್ಲ. ದಯವಿಟ್ಟು ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ನೋಡಿ, ಇಷ್ಟ ಆದರೆ ಸಾಕು. ಗೋಲ್ಡನ್ ಬ್ರೌನು ಆಗಿದೆ ಕೊಬ್ಬರಿ. ಈಗ ಇದಕ್ಕೇ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕೋತಾ ಇದ್ದೀನಿ. ಎಣ್ಣೆಲೆ ಹಾಕ್ಬಿಟ್ರೆ ಸೀದೋಗ್ಬಿಡುತ್ತೆ. ಈ ಥರ ಜರಡಿ ಸಹಾಯದಿಂದ ಎಲ್ಲನೂ ಕರ್ಕೊಳ್ಳಿ, ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಇದು ಹಾಗೆ ಬಿಟ್ಬಿಡೋಣ. ನೋಡಿ, ಈಗ ಇದಾಗಿದೆ. ಇದನ್ನು ಸಹ ಅವಲಕ್ಕಿಗೆ ಹಾಕೋತಾ ಇದ್ದೀನಿ. ಈಗ ಕರಿಯೋದೆಲ್ಲ ಮುಗ್ದಿದೆ, ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದೆರಡು ಸ್ಪೂನು ಇದೇ ಕರ್ದಿರೋ ಅಂಥ ಎಣ್ಣೆ ಹಾಕೋತೀನಿ. ಏಕೆಂದರೆ ಉಪ್ಪು ಖಾರ ಹಾಕಿದಾಗ ಅದು ತುಂಬ ಒಂಥರ ಡ್ರೈ ಆದಂಗೆ ಆಗ್ಬಿಡುತ್ತೆ. ಎರಡು ಸ್ಪೂನು ಕರ್ದಿರೋದು ಎಣ್ಣೆ ಹಾಕ್ಕೊಂಡಿದ್ದೀನಿ ಅವಲಕ್ಕಿ ಮೇಲೆ. ನೋಡಿ, ಎಲ್ಲನೂ ಒಂದೇ ಹದಕ್ಕೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಗರ್ಗರಿಯಾಗಿ ಆಗಿದೆ. ಈಗ ಇದಕ್ಕೆ ಉಪ್ಪು ಮತ್ತು ಖಾರ ಹಾಕಿ ನೋಡಿ, ಈಗ ಗರ್ಗರಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಅವಲಕ್ಕಿ ಚೆನ್ನಾಗಿ ರೆಡಿಯಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ, ಬಾಯಿಗೆ ಹಾಕಿದ್ರೆ ಹಾಗೆ ಕರ್ಗೋಗ್ಬಿಡತ್ತೆ, ಅಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ. ನೀವು ಇದಕ್ಕೆ ಕರ್ದಿರೋಂಥ ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಬಿಟ್ಟು ಆನಂತರ ಉಪ್ಪು ಖಾರ ಎಲ್ಲ ಹಾಕಿ ಕಲಿಸ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಈಗ ಗರ್ಗರಿಯಾದ ಅವಲಕ್ಕಿ ರೆಡಿಯಾಗಿದೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.